ಅಸ್ಸಲಾಮು ಅಲೈಕುಮ್ ಆ್ಯಂಡ್ ಎಲ್ರಿಗೂ ನಮಸ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಸಾಬುದಾನ ಮತ್ತು ಹಾಲಿನಲ್ಲಿ ಜ್ಯೂಸ್ ಮಾಡ್ತಾ ಇರೋದು. ಸಾಬುದಾನ ಜ್ಯೂಸ್ ಅಂತಲೇ ಹೇಳ್ಬೋದು. ಫಸ್ಟಿಗೆ ನಾನಿಲ್ಲಿ ಹಾಲನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ಹಾಲು ಪುಡಿ ಮತ್ತು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿದ್ದೀನಿ. ಇದು ಕಸ್ಟರ್ಡ್ ಪೌಡರು ಮಿಕ್ಸ್ ಮಾಡಿದ್ದೀನಿ ನೀರಲ್ಲಿ ಸ್ವಲ್ಪ. ಮತ್ತು ಏನಾದರೂ ಅದರಲ್ಲಿ ಕಸ ಕಡ್ಡಿ ಏನಾದರೂ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಗಟ್ಟಿಯಾಗಿ ಕಸ್ಟರ್ಡ್ ಎಲ್ಲ ಇರುತ್ತಲ್ಲ, ಅದು ಕರಗಿರಲ್ಲ. ಹಾಗಾಗಿ ನಾನು ಸೋಸಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ನಾನೊಂದು ಸ್ವಲ್ಪ ಸ್ವೀಟ್ ಕಮ್ಮಿನೇ ತಿನ್ನೋದು, ಅದಕ್ಕೆ ನನಗೆ ನನ್ನ ಅಕಾರ್ಡಿಂಗ್ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಬುದಾನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ನಾನು ಮತ್ತೆ ಚೆನ್ನೆಯಲ್ಲಿ ಸೋಸಿಟ್ಕೊಂಡಿದ್ದೆ. ಇವಾಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅಂದರೆ ಸ್ವಲ್ಪ ಟೈಮ್ ತಡೆಯುತ್ತೆ, ಪೇಷನ್ಸ್ ಬೇಕಷ್ಟೇ. ಉಪವಾಸ ಎಲ್ಲ ಇರ್ತೀವಿ, ಸುಸ್ತಾಗ್ತಾ ಇರುತ್ತೆ. ಮತ್ತು ನಾನಿವಾಗ ಬಾದಾಮಿ ಇದೆಯಲ್ಲ, ಬಾದಾಮನ್ನ ನೆನೆಸಿಲ್ಲ, ಹಾಗೆ ಡ್ರೈ ಇರುತ್ತಲ್ಲ, ಅದನ್ನೇ ನಾನಿವಾಗ ಕ್ರಷ್ ಮಾಡಿ ಹಾಕಿದ್ದೀನಿ. ಕ್ರಷ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಗ ಮಾಡಿಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಲೇಟಾಗಿ ಮಾಡಿಕೊಂಡ್ರೆ ಹಾಗೆ ಕುಡಿಯೋಕ್ಕಾಗತ್ತೆ. ಸ್ವಲ್ಪ ಬೇಗ ಮಾಡಿಟ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಟು ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಬೇಕಂದರೆ ಇದರಲ್ಲಿ ಡ್ರೈ ಫ್ರೂಟ್ಸು ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಸ್ವಲ್ಪ ಹೆಸರು ಬೇಳೆ ಸಾರಿ ಹೆಸರು ಕಾಳನ್ನು ನೆನೆಸಿದ್ದೆ, ಅದನ್ನು ಬೇಯಿಸ್ಕೊಂಡಿದ್ದೀನಿ. ಹೆಸರು ಕಾಳಿನ ಗಂಜಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಮಂಗಳೂರಲ್ಲಿ ತುಂಬ ಚೆನ್ನಾಗಿ ಗಂಜಿ ಮಾಡ್ತಾರೆ. ನಾನೊಂದು ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವರು ಮಾಡ್ಕೊಂಡು ಬರ್ತಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ಇದಕ್ಕೆ ಕಾಯಿ ಅಂದರೆ ತುರಿದಿರೋ ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕ್ತಿದ್ರು, ತುಂಬ ಚೆನ್ನಾಗಿರೋದು. ಸೊ ನಾನು ಆ ಥರ ಟ್ರೈ ಮಾಡ್ತೀನಿ, ನನಗೆ ಬರೋದೇ ಇಲ್ಲ. ಸಾಕು ನನಗೆ ಇಷ್ಟೇ. ಅದು ತುಂಬ ಮೆಲ್ಟ್ ಆಗಿ ಅಂದರೆ ತುಂಬ ಮಸದು ಬಿಟ್ಟರೆ ಟೇಸ್ಟಾಗಿರಲ್ಲ. ಸೊ ಇವಾಗ ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲನೂ ಸ್ವಲ್ಪ ಮೆಸಿಯೋ ಕೋಲಲ್ಲಿ ಸ್ವಲ್ಪ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಬೇಗ ಕರ್ಗೋಗ್ಬಿಡತ್ತೆ. ಇದಕ್ಕೆ ಏಲಕ್ಕಿ ಮತ್ತು ಸೋಂಪೆಲ್ಲ ಹಾಕ್ಕೊಳ್ಬೋದು. ಸೊ ನಾನೇನು ಹಾಕ್ತಾಯಿಲ್ಲ, ಯಾಕಂದರೆ ನನಗೆ ಟೈಮ್ ಆಗಿಬಿಟ್ಟಿದೆ. ನಿನ್ನೆ ಸೊ ಇದ್ದಿಲ್ಲ, ನಾನು ಹೊರಗಡೆ ಹೋಗಿದ್ದೆ, ಹಾಗಾಗಿ ಮಾಡಲಿಕ್ಕೆಲ್ಲ ಆಗಿಲ್ಲ. ಎರಡು ರೆಸಿಪಿ ಮಾಡ್ಕೊಂಡಿದ್ದೀನಿ. ಡೈಲಿ ಮೂವತ್ತು ದಿನಾನೂ ಒಂದೊಂದು ರೆಸಿಪಿ ಮಾಡ್ತೀನಿ. ಸೊ ಇವತ್ತು ಎರಡು ರೆಸಿಪಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನ ಇವಾಗ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿದೆ, ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಈಗ ನಾನು ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನನಗೆ ಎಷ್ಟು ಬೇಕಂತ ಹೇಳಿಬಿಟ್ಟು. ಹಾಗೆ ಸ್ವಲ್ಪ ಕಾಯಿ ತುರ್ದು ಹಾಕಿದ್ದೀನಿ. ಇವಾಗ ಒಂದು ಒಂದು ಐದು ನಿಮಿಷ ಬಾಯ್ಲ್ ಮಾಡಿದ್ರೆ ಸಾಕು. ಈಗ ರೆಡಿಯಾಗಿದೆ. ಸೊ ನಾನೊಬ್ಬಳೇ, ನಾನು ಮತ್ತು ನಮ್ಮನೆಯವ್ರ ಉಪವಾಸ ಇದ್ವಿ ಇಬ್ಬರೂ. ಇಫ್ತಾರಿಗೆ ಅವರು ಮಸೀದಿಗೆ ಹೋಗ್ಬಿಡ್ತಾರೆ, ನಾನೊಬ್ಬಳೇ ಮಸ್ ಮನೆಯಲ್ಲಿ ಉಪವಾಸ ಬಿಡೋದು. ನನಗೆ ಅಫೀಫ ನಾನು ಮತ್ತು ಇಬ್ಬರು ಕೂತ್ಕೊಳ್ತೀವಿ. ಇವಾಗ ಇಫ್ತಾರಿಗೆ ಏನೇನು ಜೋಡಿಸಿದ್ದೀನಿ ನೋಡಿ. ಇಲ್ಲಿ ಫ್ರೂಟ್ಸ್ ಇದೆ, ಖರ್ಜೂರ ಮತ್ತು ಕಲ್ಲಂಗಡಿ, ಪಪಾಯ. ಹಾಗೆ ನಾನು ಮಾಡಿರುವಂತಹ ರೆಸಿಪಿ ಇದೆ. ನನ್ನ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.